ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ದತ್ತ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಮಯ ಗೃಹಣ ಮಂಗಲಂ ದೀಪಂ ತ್ರೈಲೋಕ್ಯ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ ಘೋರಾತ್ ದಿವ್ಯಜ್ಯೋತಿ ನಮೋಸ್ತುತೆ. ಈ ತ್ರಿಭುವನದಲ್ಲಿ ಅಂಧಕಾರವನ್ನು ದೂರಗೊಳಿಸುವ ದೇವೇಶನೇ, ನಾನು ಅಗ್ನಿಯಿಂದ ಸಂಯುಕ್ತಗೊಳಿಸಿದ ತುಪ್ಪದ ಬತ್ತಿಯನ್ನು ನಿನಗೆ ಅರ್ಪಿಸುತ್ತಿದ್ದೇನೆ. ಹೇ ಪರಮಾತ್ಮನೇ, ಭಕ್ತಿಪೂರ್ವಕವಾಗಿ ಅರ್ಪಿಸಿದ ಈ ದೀಪವನ್ನು ನೀನು ಸ್ವೀಕರಿಸು. ಹೇ ಭಗವಂತ, ನೀನೇ ನನ್ನನ್ನು ಈ ಘೋರ ನರಕದಿಂದ ಬಿಡಿಸು ಅಂಥೇಳಿ ಇವತ್ತು ನೀವು ರಾತ್ರಿ ಮಲಗೋದಕ್ಕಿಂತ ಇಲ್ಲ ಸಂಜೆ ಸಮಯದಲ್ಲಿ ಎರಡು ತುಪ್ಪದ ಬತ್ತಿಗಳನ್ನು ಗುರುವಿನ ಸನ್ನಿಧಾನದಲ್ಲಿ ಅಂದರೆ ಅವರ ಎದುರಿಗೆ ಬೆಳಗಿಸಿ, ಹಾಗೆ ಚಂದ್ರನಿಗೂ ಆ ದೀಪವನ್ನು ತೋರಿಸಲಿಕ್ಕೆ ಸಾಧ್ಯ ಆದರೆ ಅದನ್ನು ಅವರಿಗೂ ಕೂಡ ಆರತಿಯನ್ನು ಮಾಡಿ ಮಲಗಿ. ಖಂಡಿತವಾಗಿಯೂ ನಿಮ್ಮ ಎಲ್ಲ ರೀತಿಯ ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ನೀವು ಕೂಡ ಹೀಲಾಗ್ತೀರಾ. ಸ್ನೇಹಿತರೆ, ಈ ಬ್ರಹ್ಮಾಂಡದಲ್ಲೇ ಗುರುವಿಗೆ ಮಹತ್ತರವಾದ ಪೂಜ್ಯ ಸ್ಥಾನ. ಸಕಲ ಸಾಮಾಜಿಕ ವಲಯಗಳಲ್ಲೂ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ಗುರುವಿಗೆ ಅಗ್ರಸ್ಥಾನ. ಇದಕ್ಕೆ ಕಾರಣ ಕತ್ತಲೆಯನ್ನೋಡಿಸಿ ಬೆಳಕನ್ನು ಕೊಡುವವರೇ ಗುರು. ಅಸತ್ಯದಿಂದ ಸತ್ಯದ ಸಾಕ್ಷಾತ್ಕಾರದೆಡೆಗೆ ಒಯ್ಯುವವರೇ ಗುರು. ದುರ್ಗತಿಯ ಕಂದರ ದಾಟಿಸಿ ಸದ್ಗತಿಯ ಸತ್ಪಥ ತೋರಿಸುವವರೇ ಗುರು. ತಾಮಸಿಕತೆಯಿಂದ ಸಾತ್ವಿಕತೆಯೆಡೆಗೆ ಒಯ್ಯುವವರೇ ಗುರು. ಮುಮುಕ್ಷುವಿಗೆ ಮೋಕ್ಷದ ದೀಕ್ಷೆ ಕೊಡಿಸುವವರೇ ಗುರು. ಹರ ಮುನಿದೊಡೆ ಗುರು ಕಾಯುವನು. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಶಿವ, ಗುರುವೇ ಪರಬ್ರಹ್ಮ. ಒಂದು ಲೋಕೋಕ್ತಿಯಂತೂ ನಿಮಗೆ ಗೊತ್ತೇ ಇದೆ, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂದ ಮೇಲೆ ಮುಕ್ತಿಪಥ ತೋರಿಸುವವರೇ ಗುರು. ಗುರುವಿನ ಕರುಣೆಯ ಕಟಾಕ್ಷ ಒದಗಿದರೆ ಮೂಕನು ವಾಚಾಳಿಯಾಗುವನು, ಹೆಳವನು ಗಿರಿಯೇರುವನು. ಗುರುವಿನ ಮಹಿಮೆಯೇ ಅಂಥದ್ದು ಅಲ್ವಾ? ಆ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ ಸರಿಯಾದ ದಾರಿಯನ್ನೇ ನಿಮಗೆ ಆಯ್ಕೆ ಮಾಡಿಕೊಟ್ಟಿದೆ. ಅಂದರೆ ಒಂದು ಪುಣ್ಯ ನಿಮ್ಮನ್ನು ಈ ರೀತಿ ಗುರುವಿನ ಸನ್ನಿಧಾನದಲ್ಲಿ ಸೇರಿಸುವ ಮೂಲಕ ನಿಮ್ಮ ಒಂದು ಪಥವನ್ನು ಸುರಕ್ಷಿತಗೊಳಿಸಿದೆ ಅನ್ನೋ ರೀತಿಲಿ ಮೊದಲನೇದಾಗಿ ನಿಮಗೆ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ನೀವು ಆ ಎನರ್ಜಿಗೆ ಕನೆಕ್ಟ್ ಆಗ್ತೀರಾ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ತಕ್ಕ ಮಟ್ಟಿಗೆ ವಿದ್ಯಾ, ಬುದ್ಧಿ, ಸಂಸ್ಕಾರಗಳು ಇದ್ದರೂ ಕೂಡ ಕೆಲವೊಂದು ಸಾರಿ ಭವಿಷ್ಯದ ದಾರಿಯೇ ನಿಮಗೆ ಗೊತ್ತಿರೋದಿಲ್ಲ. ಅಂದರೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಹೇಗೆ ಅಂಥೇಳಿ ಒದ್ದಾಡ್ತಾ ಇರ್ತೀರಾ. ಮನಸ್ಸು ನಿಮ್ಮ ಹಿಡಿತಕ್ಕೆ ಬರದೆ, ಮನಸ್ಸನ್ನು ನೀವು ಆರೋಗ್ಯಯುತವಾಗಿ ಇಡದೆ ನಿಮ್ಮ ಜೀವನದಲ್ಲಿ ನೀವು ಏನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸು ಸ್ಟ್ರೆಸ್ ಫೀಲ್ ಆದರೆ, ಅಂದರೆ ಒತ್ತಡಕ್ಕೆ ಒಳಗಾದಷ್ಟು ನಿಮ್ಮ ದೇಹ ಕ್ಷೀಣಿಸ್ತಾ ಹೋಗುತ್ತೆ, ದೇಹದ ಬಲ ಕುಂಠಿತವಾಗ್ತಾ ಹೋಗುತ್ತೆ. ಅದೇ ನಿಮ್ಮ ಜೀವನದಲ್ಲಿ ಈಗ ಆಗ್ತಾ ಇರೋದು. ಯಾರದ್ದೋ ಒಂದು ಬಲವಂತದ ಒತ್ತಡ ನಿಮ್ಮ ಮೇಲೆ ಹೇರ್ಕೊಂಡು ಮನಸ್ಸಿಗೆ ಮಾನಸಿಕ ನೆಮ್ಮದಿಯನ್ನು ಕೊಡದೆ ಒತ್ತಾಡ್ತಾ ಇದ್ದೀರಾ. ಖಂಡಿತ ಇನ್ನೊಬ್ಬರನ್ನ ಸರಿಪಡಿಸ್ಬೇಕು, ನೀವು ಸರಿಯಾಗಿರಬೇಕು ಅಂದರೆ ಮೊದಲು ನಿಮ್ಮ ಮನಸ್ಸಿನ ಒತ್ತಡ ಕಡಿಮೆ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸನ್ನು ಸಾತ್ವಿಕ ಹಾಗೆ ಸದೃಢವಾಗಿ ಇಟ್ಟುಕೊಳ್ಳುವ ದಾರಿಯತ್ತ ಗಮನ ಹರಿಸಬೇಕು ಅನ್ನೋದು ಮೊದಲು ಇಲ್ಲಿ ಗುರುವಾಕ್ಯ, ಗುರುವಾಣಿ ನಿಮಗೆ ಸಿಗ್ತಾ ಇದೆ.
ಮೊದಲನೇದಾಗಿ ಜೀವನದಲ್ಲಿ ಅನೇಕ ರೀತಿಯ ಗೊಂದಲಗಳು, ಸಮಸ್ಯೆಗಳು, ಏರಿಳಿತಗಳು ಇದ್ದೇ ಇರುತ್ತೆ. ಅದು ಹಣದ ವಿಚಾರದಲ್ಲಾಗಿರ್ಬೋದು, ಹೆಣ್ಣಿನ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿಯ ವಿಚಾರದಲ್ಲಾಗಿರ್ಬೋದು. ಇಲ್ಲಿ ಮೊದಲನೇದಾಗಿ ಒಂದು ಹೆಣ್ಣಿನ ವಿಚಾರದಿಂದ, ಅಂದರೆ ಅವರು ದಾರಿ ತಪ್ಪಿದ್ರಿಂದ ಇಡೀ ಕುಟುಂಬವೇ ದಾರಿ ತಪ್ಪಿದೆ ಅನ್ನೋ ರೀತಿಲಿ ನಿಮಗೆ ಒಂದು ದೃಶ್ಯ ಕಾಣಿಸ್ತಾ ಇದೆ. ಖಂಡಿತ ಅದು ಸತ್ಯ ಕೂಡ. ಆ ವಿಚಾರದಿಂದ ನಿಮ್ಮವರೇ, ಸ್ವಂತದವರೇ, ನಿಮ್ಮ ಅಣ್ಣ ತಂಗಿ ಈ ರೀತಿ ಅವರು ನರಳಾಡ್ತಾ ಇದ್ದಾರೆ. ಅದನ್ನು ನೋಡಿ ನಿಮಗೆ ಎಲ್ಲೋ ಒಂದು ರೀತಿಲಿ ನೋವಾಗ್ತಾ ಇದೆ. ಆ ನೋವಿನಿಂದ ನಿಮ್ಮ ಸಂಸಾರ ಚೆನ್ನಾಗಿದ್ರು ಇಲ್ಲ ನಿಮ್ಮ ಸುತ್ತಮುತ್ತ ವಾತಾವರಣ ಚೆನ್ನಾಗಿದ್ದರೂ ಆ ನೋವಿನ ಭಾರದ ಒತ್ತಡ ನಿಮ್ಮ ಮೇಲಿದೆ. ಎಷ್ಟೇ ನೀವು ಚೆನ್ನಾಗಿರಬೇಕು ಅಂತೇಳಿ ಪ್ರಯತ್ನ ಪಟ್ಟರೂ ಕೂಡ ಆ ನೆನಪು ನಿಮಗೆ ಆಗಾಗ ಕಾಡ್ತಾ ಇರೋದ್ರಿಂದ ಅವ್ರ ಬದುಕು ಹೇಗಾಗತ್ತೋ ಏನೋ, ಮುಂದೆ ಹೇಗೋ ಏನೋ ಅನ್ನೋ ರೀತಿಲಿ ನೀವು ಫೀಲ್ ಮಾಡ್ತಾ ಇದ್ದೀರಾ. ಹಾಗಾಗಿ ಆ ಎನರ್ಜಿ ನಿಮ್ಮ ಮೇಲೆ ಪ್ರವಹಿಸ್ತಾ ಇದೆ. ನೀವು ಅವರಿಗೆ ಒಳ್ಳೇದಾಗಬೇಕು ಅಂತೇಳಿ ಬಯಸಿ, ಅದರಲ್ಲಿ ತಿರುವು ಸಿಗಬೇಕು ಅಂತೇಳಿ ಬಯಸಿ, ಕರ್ಮಕ್ಕನುಸಾರವಾಗಿ ಅದು ನಡೀತಾ ಇರುತ್ತೆ. ಹಾಗಂತ ಬಲವಂತವಾಗಿ ಆ ಒತ್ತಡವನ್ನು ನಿಮ್ಮ ಮೇಲೆ ಹೇರಿದರೆ ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವುದರ ಜೊತೆಗೆ ನಿಮ್ಮ ಮನೆಯಲ್ಲಿ ಕೂಡ ಒಂದು ರೀತಿಯ ಅಶಾಂತಿಯ ವಾತಾವರಣ ಕ್ರಿಯೇಟ್ ಆಗುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಯಾವುದೇ ದೇವರನ್ನು ಪೂಜೆ ಮಾಡಿ, ಯಾವುದೂ ತಪ್ಪಲ್ಲ. ಭಗವಂತ ಒಬ್ಬರೇ, ಅವರ ಶಕ್ತಿಗಳು ನಾನಾ ವಿಧದಲ್ಲಿ ಇಲ್ಲಿ ನಮಗೆ ಸಿಗ್ತವೆ. ಆದರೆ ಅವರು ಒಬ್ಬರೇ, ಅಂದರೆ ಮೂಲ ಒಂದೇ ಬ್ರಹ್ಮಾಂಡ, ಬ್ರಹ್ಮಾಂಡದ ಕಣ ನಾವಾಗಿದ್ದೀವಿ. ಅದೇ ರೀತಿ ಇಲ್ಲಿ ಮೆಸೇಜ್ ಸಿಗ್ತಾಯಿದೆ. ಹಾಗಾಗಿ ಅವರು ಹೀಗೆ ಇವ್ರು ಹೀಗೆ ಹೇಳ್ತಾರೆ ಅನ್ನೋ ರೀತಿಲಿ ನೀವು ನಿಮ್ಮನ್ನು ಗೊಂದಲಕ್ಕೆ ಒಳಪಡಿಸ್ಕೊಳ್ಬೇಡಿ. ಯಾವುದೇ ದೇವರನ್ನು ನೀವು ಆರಾಧನೆ ಮಾಡಿ, ಕೈ ಮುಗಿರಿ, ಭಕ್ತಿ ಶ್ರದ್ಧೆ ಸಮರ್ಪಣಾ ಭಾವದಿಂದ ಇರಲಿ ಆ ಒಂದು ನಮನ. ಅದು ಬಿಟ್ಟು ಅದರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ಕೊಳ್ಳುವಂಥ ವಿಚಾರಕ್ಕೆ ಇಳಿಬೇಡಿ. ಯಾಕಂದರೆ ತರ್ಕಕ್ಕೆ ನೀವು ಇಳಿದಷ್ಟು ನಿಮ್ಮ ಜೀವನದಲ್ಲಿ ನೀವು ತುಂಬ ಗೊಂದಲವನ್ನು ಸೃಷ್ಟಿ ಮಾಡ್ಕೊಳ್ತೀರಾ. ಅದರ ಅಂತ್ಯ ಅಂದರೆ ನಿಮಗೆ ಕಾಣೋದಿಲ್ಲ. ಯಾಕಂದರೆ ಭಗವಂತ ಅಂದರೆ ಅದರ ಮೂಲ ಮತ್ತು ಅಂತ್ಯ ಎರಡೂ ನಮಗೆ ಸಿಗೋದಿಲ್ಲ ಹುಡ್ಕ ಹೊರಟ್ರೆ. ಹಾಗಾಗಿ ಭಗವಂತ ಇದ್ದಾರೆ, ಒಂದು ಶಕ್ತಿ ಇದೆ, ಆ ಶಕ್ತಿಯ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗಿ ನಿಮ್ಮ ಮನಸ್ಸಿನ ಒಳಗಿರುವ ಕಳವಳ ದೂರವಾಗುತ್ತೆ. ಯಾರೋ ಏನೋ ಹೇಳ್ತಿದ್ದಾರೆ, ನಿಮ್ಮನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಈ ಸಮಯದಲ್ಲಿ ಅಂದರೆ ಅವರ ಮಾತಿಗೆ ಬೆಲೆ ಕೊಡೋದು ಬೇಡ. ನೀವು ಯಾರಲ್ಲಿ ಯಾವ ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿರೋ ಅಲ್ಲೇ ಅದು ಅಚಲವಾಗಿರಲಿ. ಆಗಲೇ ಅದು ನಿಮ್ಮ ಒಂದು ಭವಿಷ್ಯಕ್ಕೆ ಒಂದು ಒಳ್ಳೆಯ ರೀತಿಯ ಪರಿವರ್ತನೆಯನ್ನು ತಂದುಕೊಡುತ್ತೆ. ಈಗ ನಿಮ್ಮ ಮೇಲೆ ಯಾರಾದರೂ ಒಂದು ಭರವಸೆ ಇಟ್ಟಿದ್ದಾರೆ ಅಂದರೆ ನೀವು ಆ ಭರವಸೆ ಕಳೆದ್ರೆ ಹೇಗಿರುತ್ತೆ? ಇಲ್ಲ ನೀವು ಯಾರದ್ದೋ ಮೇಲೆ ಭರವಸೆ ಇಟ್ಟಾಗ ಆ ಭರವಸೆ ಕಳೆದು ಹೋದರೆ ನಿಮಗೆ ಎಷ್ಟು ದುಃಖ ಆಗುತ್ತಲ್ಲ, ಅದೇ ರೀತಿ. ಹಾಗಾಗಿ ಇಲ್ಲಿ ಎನರ್ಜಿ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಒಂದು ಗುರುವಿನಲ್ಲಿ ಇಟ್ಟಿದ್ದೀರಾ ದೃಢ ವಿಶ್ವಾಸ ಅಂದರೆ ಅದು ಅಲ್ಲೇ ಬಹಳ ಅಚಲವಾಗಿರಬೇಕು. ಆಗಲೇ ನಿಮಗೆ ಅಲ್ಲಿಂದ ಏನಾದರೂ ಒಂದು ಮಹತ್ತರವಾದ ತಿರುವು, ಮಹತ್ತರವಾದ ಒಂದು ಒಂದು ಗೈಡೆನ್ಸ್, ಒಂದು ಬ್ಲೆಸ್ಸಿಂಗ್, ಹಾಗೆ ಅವರ ಜೊತೆ ಒಂದು ಅವಿನಾಭಾವ ಸಂಪರ್ಕಕ್ಕೆ ನೀವು ಒಳಗಾಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಒಂದು ತಪಸ್ಸಿನ ರೀತಿ, ಇವತ್ತು ನಾನು ಒಬ್ಬರು ಗುರುವನ್ನು ಆರಾಧನೆ ಮಾಡಿದೆ, ಅದನ್ನು ಈಗ ಮರ್ತೆ ಮತ್ತೊಂದು ಕಡೆ ಹೋದೆ ಅನ್ನೋ ಹಾಗಿಲ್ಲ. ಗುರುವಿನ ಆಯ್ಕೆ ನಿಖರವಾಗಿರಬೇಕು, ಸ್ಪಷ್ಟತೆಯನ್ನು ಹೊಂದಿರಬೇಕು. ಯಾಕಂದರೆ ಒಂದು ಸಾರಿ ನಾವು ಗುರುವಿನ ಶರಣದಲ್ಲಿ ಹೋದ್ವಿ ಅಂದರೆ ಅಷ್ಟೇ ಅಚಲ ವಿಶ್ವಾಸ ಇಡ್ತೀರಲ್ಲ, ಅದಕ್ಕೆ ತಕ್ಕ ಹಾಗೆ ಅವರಿಂದ ನಿಮಗೆ ರೆಸ್ಪಾನ್ಸ್ ಸಿಗ್ತಾ ಹೋಗುತ್ತೆ. ಹಾಗಾಗಿ ಮನಸ್ಸನ್ನು ಕದಡಬೇಡ್ರಿ. ಕದಡುವ ನೀರು ತಿಳಿಯಾಗುವವರೆಗೂ ನೀವು ಮತ್ತೆ ಜೀವನದಲ್ಲಿ ಹುಡುಕಾಟ, ತಡಕಾಟ, ಏರಿಳಿತಗಳನ್ನು ಕಾಣ್ತಾ ಇರ್ತೀರ. ಈಗಾಗಲೇ ನಿಮ್ಮ ಮನಸ್ಸು ಸ್ಥಿರವಾಗಿದೆ, ಒಂದು ಗುರುವಿನಲ್ಲಿ ನೆಲೆಯಾಗಿದೆ. ಅದರಲ್ಲೇ ಅದು ಒಂದು ಒಳ್ಳೆಯ ಪರಿಪೂರ್ಣತೆಯನ್ನು ಪಡ್ಕೊಳ್ಳಿ ಅನ್ನೋದು ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಯಾಕಂದರೆ ಕೆಲವರ ಮನಸ್ಸಲ್ಲಿ ಗೊಂದಲ ಇದೆ. ಅಂದರೆ ಒಂದು ಗುರುವನಲ್ಲಿ ಶರಣಾಗಿದ್ದೀರಾ ಮತ್ತು ಆ ಕಡೆಗೂ ಅಲ್ದಾಡ್ತಿದ್ದೀರಾ, ಈ ಕಡೆಗೂ ಅಲ್ದಾಡ್ತಿದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಈ ಉತ್ತರ ಅಂದರೆ ಸಿಕ್ಕಿದೆ. ನೀವು ಯಾವ ಮೂಲದಿಂದ ಹೋದ್ರೂ ಭಗವಂತನ ಶಕ್ತಿ ನಿಮಗೆ ಸಿಗತ್ತೆ. ಅಲ್ಲಿ ಜಾತಿ, ಭೇದ, ಧರ್ಮಗಳ, ಗಂಡು ಹೆಣ್ಣು, ಮಗು, ವಯಸ್ಸಾದವರು ಅನ್ನೋದು ಏನಿರೋದಿಲ್ಲ, ಇತಿಮಿತಿ ಇರೋದಿಲ್ಲ ಭಗವಂತನನ್ನು ಪಡ್ಕೊಳ್ಳೋಕ್ಕೆ. ಆ ದಾರಿಯಲ್ಲಿ ಸಾಗಲಿಕ್ಕೆ ದಾರಿಗಳು ಬೇರೆ ಬೇರೆ ಇರ್ತವಷ್ಟೇ, ನೀವು ಹೋಗುವ ಮಾರ್ಗಗಳು ಬೇರೆ ಬೇರೆ. ಈಗ ಒಂದು ದೇವಸ್ಥಾನ ಮಧ್ಯೆ ಇರುತ್ತೆ, ಊರ ಮಧ್ಯೆ ಅಂದರೆ ಅದಕ್ಕೆ ನಾನಾ ರೀತಿಯ ಆ ಬೀದಿಗಳು ಕನೆಕ್ಟ್ ಆಗಿರ್ತಾವಲ್ವ, ಅಲ್ಲಿಂದ ಆಯಾ ಜನರು ಬರ್ತಾರಲ್ಲ, ಅದೇ ರೀತಿ ಇಲ್ಲಿ ಭಗವಂತ ಒಬ್ಬರೇ, ಅವರನ್ನು ತಲುಪುವ ಮಾರ್ಗಗಳು ಅನೇಕ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮನಸ್ಸಲ್ಲಿ ಏನೇ ಗೊಂದಲ ಇದ್ದರೂ ದೂರ ಮಾಡ್ಕೊಳ್ಳಿ. ದೇವರು ಯಾವತ್ತೂ ಬೇರೆ ಅಲ್ಲ, ಯಾವತ್ತೂ ಶಾಪ ಕೊಡೋದಿಲ್ಲ, ಯಾವತ್ತೂ ನಮಗೆ ಕೆಟ್ಟದನ್ನು ಬಯಸೋದಿಲ್ಲ. ಯಾಕಂದರೆ ಅವರು ಶುದ್ಧ ಶುದ್ಧ ಬೆಳಕಿದ್ದ ಹಾಗೆ ಪ್ರಕಾಶಮಾನವಾಗೇ ಇರ್ತಾರೆ. ಏನಾದರೂ ನಮಗೆ ಈ ಸಮಯದಲ್ಲಿ ಕಷ್ಟ ಇದೆ, ಭಗವಂತನನ್ನು ಆರಾಧನೆ ಮಾಡ್ತಾಯಿದ್ರು ನಾವು ತುಂಬ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ, ತುಂಬ ಜನರು ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ತುಂಬ ಜನರು ನನಗೆ ನೋವುಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ಪ್ರಾರಬ್ಧ ಕರ್ಮವೇ ಆಗಿರುತ್ತೆ. ಯಾಕಂದರೆ ನೀವು ಏನು ಕೊಟ್ಟಿರ್ತೀರೋ, ನೀವು ಯಾವ ಬೀಜವನ್ನು ಬಿತ್ತಿರ್ತೀರೋ ಅದು ಹೀಗೆ ಆಗಿರ್ಬೋದು, ಹಿಂದಿನ ದಿನಗಳಲ್ಲಾಗಿರ್ಬೋದು, ಹಿಂದಿನ ಜನ್ಮದಲ್ಲಾಗಿರ್ಬೋದು, ಅದರ ಫಲವನ್ನು ನೀವೇ ಊಟ ಮಾಡಬೇಕು ಅನ್ನೋದು ಸಿದ್ಧಾಂತ, ಕರ್ಮ ಸಿದ್ಧಾಂತ. ಹಾಗಾಗಿ ಇಲ್ಲಿ ನಿಮಗೆ ಕೆಲವೊಂದು ಸಾರಿ ಈ ರೀತಿ ಸಮಯ ಸಂದರ್ಭಗಳು ಎದುರಾಗ್ತವೆ. ಈ ಸಮಯದಲ್ಲೂ ನೀವು ಪಾಠವನ್ನು ಕಲೀಲಿಲ್ಲ ಅಂದರೆ ಮತ್ತೆ ಅದು ಪುನರಪಿ ಮರಣಂ ಪುನರಪಿ ಜನನಂ ಅನ್ನೋ ಹಾಗೆ ಪುನರಾವರ್ತಿಸಲ್ಪಡುತ್ತೆ ಅನ್ನೋ ರೀತಿಲಿ ಕರ್ಮ ಹೇಳುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಈಗೊಂದು ಜ್ಞಾನ ಸಿಕ್ಕಿದೆ ಅಂದರೆ ಕರ್ಮದ ಬಗ್ಗೆ ಒಂದು ನಿಖರವಾದ ಸ್ಪಷ್ಟತೆಯನ್ನು ನೀವು ಅರ್ಥಕೊಂಡಿದ್ದೀರ. ಈ ಸಮಯದಲ್ಲಿ ನಾನು ಏನು ಕೊಡ್ತೀನೋ ಅದು ನನಗೆ ಸಿಕ್ಕತ್ತೆ, ನನ್ನ ಕರ್ಮ ಯಾವ ರೀತಿ ಇರುತ್ತೋ ಅದೇ ನನ್ನ ಮುಂದಿನ ಭವಿಷ್ಯವಾಗಿರುತ್ತೆ ಅನ್ನುವ ವಾಸ್ತವ ಸತ್ಯವನ್ನು ನೀವು ಅರ್ಥ ಮಾಡ್ಕೊಂಡಿರೋದಕ್ಕೆ ಈಗ ನಿಮ್ಮ ಒಂದು ಕರ್ಮದ ಉದ್ದೇಶಗಳು ಬದಲಾಗಿದ್ದಾವೆ. ಈ ಉದ್ದೇಶಗಳು ನಿಮಗೆ ಸ್ವಲ್ಪ ಏರಿಳಿತಗಳನ್ನು ತಂದಿರ್ಬೋದು ನಿಮ್ಮ ಜೀವನದಲ್ಲಿ. ಆದರೆ ನೀವು ಕೊನೆಗೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಹುಡ್ಕೊಂಡ್ಬಿಟ್ಟಿದ್ದೀರಾ, ಒಳ್ಳೆಯ ದಾರಿಯನ್ನು ಹುಡ್ಕೊಂಡಿದ್ದೀರಾ. ಈ ದಾರಿ ನಿಮ್ಮನ್ನು ನೀವು ಬಯಸಿದ ಒಂದು ತಡವನ್ನು ಸೇರಿಸುವ ದಾರಿಯೇ ಆಗಿದೆ. ಹಾಗಾಗಿ ಇದರಲ್ಲಿ ನೀವು ತುಂಬ ಪ್ರಾಂಪ್ಟಾಗಿ ಇರಬೇಕು. ಯಾವುದೇ ಒಂದು ಕರ್ಮ ನಿಮ್ಮನ್ನು ಹಿಡಿದಿಟ್ಟಿದೆ ಅಂದರೆ, ಅಂದರೆ ಯಾವುದೋ ಒಂದು ನೋವನ್ನು ಅನುಭವಿಸ್ತಾ ಇದ್ದೀರಾ, ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ, ಇಲ್ಲ ಯಾರದ್ದೋ ಜೊತೆ ಒಂದು ರೀತಿಯ ಸಂಬಂಧದಲ್ಲಿ ಒಳಗಾಗಿದ್ದೀರಾ ಅಂದರೆ ಇದು ಕರ್ಮವನ್ನು ಸೂಚಿಸ್ತಾ ಇದೆ. ಆದರೆ ಈಗ ನಿಮಗೆ ಅಷ್ಟೇ ಒಂದು ಬುದ್ಧಿವಂತಿಕೆ ಜಾಗೃತವಾಗಿದೆ ನಿಮ್ಮಲ್ಲಿ, ಸರಿ ಯಾವುದು ತಪ್ಪು ಯಾವುದು ಅಂತೇಳಿ. ಹಾಗಾಗಿ ಕರ್ಮ ನಿಮಗೆ ಇಲ್ಲಿ ಹೇಳ್ತಾ ಇದೆ, ನಾನು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಪನಿಷ್ಮೆಂಟ್ ಮಾಡಲಿಕ್ಕೆ ಬಂದಿಲ್ಲ, ಅಂದರೆ ನಾನು ನಿಮ್ಮನ್ನು ನಿಮ್ಮನ್ನು ಗುರುತಿಸ್ಕೊಳ್ಳಿ ಅನ್ನೋ ರೀತಿಲಿ ನಾನು ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಂದಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆಯನ್ನು ಕೊಡ್ತಾ ಇದೆ. ಹಾಗೆ ಇಲ್ಲಿ ನೀವು ಗುರುವಿನ ಶರಣದಲ್ಲಿ ಇರೋದ್ರಿಂದ ಅವರು ನಿಮ್ಮನ್ನು ಈಗ ಹಿಡ್ಕೊಂಡಿದ್ದಾರೆ. ಅಂದರೆ ಯಾವ ರೀತಿ ಅಂದರೆ ನೀವು ಅವರ ಶರಣದಲ್ಲಿ ಹೋಗಿದ್ದೀರಾ, ಆದರೆ ಅವರು ನಿಮ್ಮ ಕೈಗಳನ್ನು ಹಿಡಿದು ಮುಂದೆ ನಿಮಗೆ ಸರಿ ತಪ್ಪುಗಳ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಅವರು ನಿಮ್ಮ ಮುಂದಿನ ಗುರಿಯತ್ತ ನಿಮ್ಮನ್ನು ಕಳಿಸ್ತಾ ಇದ್ದಾರೆ. ನೋಡು, ಅಲ್ಲಿ ನಿನ್ನ ಗುರಿ ಇದೆ, ಹೋಗು, ನಾನು ನಿನಗೆ ದಾರಿ ತೋರಿಸ್ತೀನಿ, ಹಾಗೆ ನಾನು ನಿನ್ನ ಸಹಾಯಕನಾಗಿ ನಿಲ್ತೀನಿ, ಮಾರ್ಗದರ್ಶನನೂ ಮಾಡ್ತೀನಿ ಅನ್ನೋ ರೀತಿಲಿ ಈಗ ನಿಮಗೆ ಒಂದು ಗುರುವಿನ ಆಶೀರ್ವಾದ ಅಂದರೆ ಬೆಂಬಲ ತುಂಬ ಹೆಚ್ಚಾಗಿ ಸಿಕ್ಕಿರೋದ್ರಿಂದ ನಿಮ್ಮ ಜೀವನದಲ್ಲಿ ನಿಧಾನವಾಗಿ ನೀವು ಕೆಲವು ಸತ್ಯಗಳನ್ನು ಅರ್ಥ ಮಾಡ್ಕೊಳ್ತೀರಾ, ಹಾಗೆ ಕೆಲವು ತಪ್ಪುಗಳನ್ನು ಸರಿಪಡಿಸ್ಕೊಳ್ತೀರಾ. ಎಷ್ಟು ಸಮಾಧಾನ ಮೌನಕ್ಕೆ ನೀವು ಶರಣ ಆಗ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಅಷ್ಟೇ ನಿಮ್ಮ ಮನಸ್ಸಲ್ಲಿ ಒಂದು ಒತ್ತಡ ಕಡಿಮೆ ಆಗ್ತಾ ಇದೆ. ಎಷ್ಟೇ ಒಂದು ನಿರುತ್ಸಾಹ ನಿರಾಸೆಗಳು ಕಾಡಿದ್ರೂ ನೀವು ತಕ್ಷಣ ನಿಮ್ಮ ಹಿಡಿತಕ್ಕೆ ಬರ್ತೀರಾ ಅಂತ ಹೇಳಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಗುರುವು ನಿಮಗೆ ಪೂರ್ಣ ರೀತಿಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಹಾಗೆ ನೀವು ಬಯಸಿದ ಜೀವನವನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನೀವು ಅವರ ಶರಣದಲ್ಲಿರೋದ್ರಿಂದ ಇಲ್ಲಿ ನಿಮ್ಮ ಒಂದು ಹಿಂದಿನ ಒಂದು ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಿದ್ದಾರೆ. ಹಾಗೆ ಒಂದು ಸೋಲ್ ಜರ್ನಿ ಶುರುವಾಗಿದೆ ನಿಮ್ಮದು ಅವ್ರ ಜೊತೆ. ಹಾಗೆ ಒಂದು ಸೋಲ್ ಎನರ್ಜಿಗಳು ಕೂಡ ನಿಮಗೆ ಕನೆಕ್ಟ್ ಆಗ್ತವೆ. ಹಾಗೆ ಒಂದು ಯಾವ ರೀತಿ ನಿಮಗೆ ಒಳ್ಳೆಯ ಜನರು ಬರ್ತಾ ಇದ್ದಾರೆ ನಿಮ್ಮ ಹತ್ರ ಅಂದರೆ ನಿಮ್ಮ ರೀತಿಯ ಯೋಚನೆ ಮಾಡೋ ಜನರೇ ನಿಮಗೆ ಎದುರಾಗ್ತಾ ಇದ್ದಾರೆ. ನೀವು ಒಂದು ದೇವರ ಬಗ್ಗೆ ಹೇಳ್ತಾ ಇದ್ದೀರಾ, ಗುರುವಿನ ಬಗ್ಗೆ ಹೇಳ್ತಾ ಇದ್ದೀರಾ ಅಂದರೆ ಅದನ್ನು ಅವ್ರು ಎಲ್ಲೋ ರೀತಿಲಿ ಕೇಳಿಸ್ಕೊಳ್ತಾ ಇದ್ದಾರೆ. ನೀವು ಅವರಿಗೆ ಎಲ್ಲೋ ಒಂದು ರೀತಿಲಿ ಪ್ರೇರಣೆಯಾಗಿದ್ದೀರಾ, ಗುರುವಾಗಿದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಅವರು ಕೂಡ ನಿಮ್ಮ ಮಾತುಗಳಲ್ಲಿ ಒಂದು ಬರ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಅಂದರೆ ನಿಮ್ಮ ಮಾತುಗಳನ್ನು ಕೇಳಿದಾಗ ಅವ್ರಿಗೆ ಎಲ್ಲೋ ಒಂದು ರೀತಿಲಿ ಸಮಾಧಾನ ಆಗುತ್ತೆ, ಅಂದರೆ ಒತ್ತಡ ಕಡಿಮೆ ಆಗುತ್ತೆ. ಅಂದರೆ ನೀವು ನಿಮ್ಮ ಮಾತುಗಳನ್ನು ಅವರಿಗೆ ಕೇಳ್ತಾನೆ ಇರಬೇಕು ಅಂತೇಳಿ ಅನಿಸ್ತದೆ. ಅಂದರೆ ನೀವು ಆಗ ತಿಳ್ಕೊಳ್ಳಿ, ನೀವು ಒಂದು ಪವಿತ್ರ ಆತ್ಮದ ಪರಿವರ್ತನೆಯನ್ನು ಹೊಂದಿದ್ದೀರಾ, ಅವರು ಕೂಡ ಆ ಆತ್ಮಕ್ಕೆ ಕನೆಕ್ಟ್ ಆಗ್ತಾ ಇದ್ದಾರೆ. ಇಲ್ಲಿಂದಲೇ ಶುರುವಾಗಿದೆ ನಿಮ್ಮ ಒಂದು ಸೋಲ್ ಜರ್ನಿ. ಇದೇ ನಿಮಗೆ ಅದರ ಮೊದಲ ಸೂಚನೆಯಾಗಿದೆ. ನೀವು ಬದಲಾಗಿದ್ದೀರಾ, ಅದಕ್ಕೆ ನಿಮ್ಮ ಕುಟುಂಬದಲ್ಲಿ ಮೊದಲು ನಿಮ್ಮ ಮಕ್ಕಳು ನಿಮ್ಮನ್ನು ಅನುಸರಿಸ್ತಾ ಇದ್ದಾರೆ, ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾರೆ, ನೀವು ಅವರಿಗೆ ಆಕರ್ಷಣೆಯ ಕೇಂದ್ರ ಬಿಂದು ಆಗಿದ್ದಾರೆ. ಅಂದರೆ ಹಿಂದೆ ನೋಡಿದ್ದೇ ಬೇರೆ ನಿಮ್ಮಲ್ಲವರು, ಈಗ ನೋಡ್ತಾ ಇರುವುದೇ ಬೇರೆ. ಈಗ ಅವರಿಗೆ ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಒಂದು ಅಟ್ಯಾಚ್ಮೆಂಟ್ ಉಂಟಾಗ್ತಾ ಇದೆ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನೀವಿಲ್ಲದೆ ಅವರಿರೋದಿಲ್ಲ. ಯಾಕಂದರೆ ಅವ್ರಿಗೆ ಏನೇ ಆದರೂ ಅವರು ಮುಕ್ತವಾಗಿ ಇನ್ನು ಮುಂದೆ ನಿಮ್ಮ ಹತ್ರ ಹೇಳ್ಕೊಳ್ತಾರೆ. ಅಷ್ಟೊಂದು ಧೈರ್ಯ ಈಗ ಅವರಿಗೆ ಬಂದಿದೆ, ನಿಮ್ಮ ಮೇಲೆ ವಿಶ್ವಾಸ ಮೂಡಿದೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಸಂಬಂಧ ಮತ್ತು ನಿಮ್ಮ ಗಂಡ ಹೆಂಡತಿ ವೈಯಕ್ತಿಕ ಸಂಬಂಧಗಳು ಬಹಳ ಭಿನ್ನಾಭಿಪ್ರಾಯಗಳು ಹೊಂದಲಿಕ್ಕೆ ಸಾಧ್ಯ ಇಲ್ಲ, ಅವು ಬಹಳ ಹೊತ್ತು ಇರೋದಿಲ್ಲ. ಹಾಗಾಗಿ ಬೇಗನೆ ಅವು ಕಮಿಟ್ಮೆಂಟಿಗೆ ಬರ್ತವೆ. ಎಲ್ಲೋ ಒಂದು ರೀತಿಯ ಪರಿಸ್ಥಿತಿಯ ಒತ್ತಡ ಆಗಿರ್ಬೋದು, ಇಲ್ಲ ಸ್ವಲ್ಪ ಸಮಯದ ಏರಿಳಿತಗಳು ಮತ್ತು ಮಧ್ಯೆ ಇರುವವರ ಒಂದು ಮನಸ್ಥಿತಿಯಿಂದ ಅಲ್ಲಿ ಏನೇ ಒಂದು ವ್ಯತಿರಿಕ್ತ ಪರಿಸ್ಥಿತಿ ಉಂಟಾದರೂ ಬೇಗನೆ ಅವರ ಮನಸ್ಸು ತಿಳಿಯಾಗತ್ತೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ, ನೀವು ಅವರನ್ನು ಅರ್ಥ ಮಾಡ್ಕೊಳ್ತೀರಾ. ಅಂದರೆ ಇಲ್ಲಿ ಒಂದು ಕನೆಕ್ಟಿವ್ ಎನರ್ಜಿ ಇದೆಯಲ್ಲ, ಅದು ಬಹಳ ಪಾಸಿಟಿವ್ ಆಗಿರೋದ್ರಿಂದ ನಿಮ್ಮ ಒಂದು ಕುಟುಂಬ ತುಂಬ ಚೆನ್ನಾಗಿರುತ್ತೆ, ಅಭಿವೃದ್ಧಿಯನ್ನು ಹೊಂದುತ್ತೆ.
ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಮನೆಯಿಂದ ಹೊರಗಡೆ ವ್ಯವಹಾರದ ದೃಷ್ಟಿಯಿಂದ ಹೋದಾಗಲೇ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರದಿಂದ ನೀವು ಹೊರಗಡೆ ಇದ್ದಾಗ ವ್ಯವಹಾರದಲ್ಲಿ ಕಾಮ, ಕ್ರೋಧ, ಲೋಭ ಮುಂತಾದವುಗಳು ಇರಬೇಕು. ಆದರೆ ನಾವು ಅವುಗಳ ಸ್ವಾಧೀನರಾಗದೆ ಆ ವಿಕಾರಗಳನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡೇ ವ್ಯವಹರಿಸಬೇಕು. ಅಂದರೆ ನಮ್ಮ ದೇಹ ಭಾವವು ತಾನಾಗಿಯೇ ನಷ್ಟವಾಗಿ ಹೋಗುತ್ತೆ. ಅಂದರೆ ದೇಹ ಬಯಸುತ್ತೆ, ನೋಡಿದ್ದೆಲ್ಲ ನನಗೆ ಬೇಕು, ಅನುಭವಿಸ್ಬೇಕು ಅಂಥೇಳಿ. ಕೆಲವೊಂದು ಸಾರಿ ಆ ಒಂದು ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು ನಿಮಗೆ ಸಿಕ್ಕಿರೋದಿಲ್ಲ, ಅದು ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ. ಅಂದರೆ ಇನ್ನೊಬ್ಬರನ್ನು ನೋಡಿದಾಗ ನನಗಲ್ಲಿ ಅದು ಸಿಗ್ಬೋದಾ ಅನ್ನೋ ರೀತಿಲಿ ಆಕರ್ಷಣೆಗೆ ಒಳಗಾಗತ್ತೆ, ಇಲ್ಲ ಅಂತಲ್ಲ. ಆದರೆ ವಾಸ್ತವ ಸತ್ಯ ಅದಾಗಿರೋದಿಲ್ಲ. ದೇಹ ಬಯಸಿದ್ದೆಲ್ಲವನ್ನ ಅದಕ್ಕೆ ಕೊಡೋದಕ್ಕಿಂತ ಸ್ವಲ್ಪ ಮಟ್ಟಿಗೆ ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಇದನ್ನು ಸಾಧಿಸುವುದಕ್ಕೆ ನೀವು ಗುರುವಿಗೆ ಶರಣು ಹೋಗುವುದೊಂದೇ ಸುಲಭ ಮಾರ್ಗ ಅನ್ನೋ ರೀತಿಲಿ ಬರ್ತದೆ. ಮನಸ್ಸು ಏನೇನೋ ಬೇಕು ಅಂತೇಳಿ ಆಲೋಚಿಸುತ್ತೆ, ಹಾತೊರೆಯುತ್ತೆ, ಅದಕ್ಕೆ ತಕ್ಕ ಹಾಗೆ ದೇಹ ಕೂಡ ಪ್ರತಿಸ್ಪಂದಿಸುತ್ತೆ, ಇಲ್ಲ ಅಂತಲ್ಲ. ಆದರೆ ಅದರ ಮೂಲ ಅರ್ಥ ಏನಪ್ಪ ಅಂದರೆ, ಕೆಲವೊಂದು ಸಾರಿ ಆ ತಪ್ಪು ಆದಮೇಲೆ ನೀವು ಆ ಯೋಚನೆಗೆ ಈಡಾಗ್ತೀರಾ, ನಾನು ಆ ಥರ ಮಾಡಬಾರ್ದಿತ್ತು ಅಂತ ಹೇಳಿ. ಆ ಕ್ಷಣ ನನ್ನ ಮನಸ್ಸು ಯಾಕೆ ನನ್ನ ಮಾತು ಕೇಳಲಿಲ್ಲ ಅಂಥೇಳಿ ಅನ್ಸ್ಕೊಳ್ಳೋದಕ್ಕಿಂತ ಅಂದ್ಕೊಳ್ಳೋದಕ್ಕಿಂತ ಹೀಗೆ ಮೊದಲೇ ನಿಮಗೆ ಇಲ್ಲಿ ಒಂದು ಒಂದು ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನೀವು ಗುರುವಿನ ನಾಮಸ್ಮರಣೆಯಲ್ಲಿದ್ದರೆ ನೀವು ಖಂಡಿತ ಒಬ್ಬ ಸಾಧಕರಾಗ್ತೀರಾ, ನಿಮ್ಮ ದೇಹ ಮನಸ್ಸನ್ನು ಎರಡನ್ನೂ ಗೆಲ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ನಾನು ಐದು ವರ್ಷಗಳ ಕಾಲ ವ್ರತ ಮಾಡದೆ, ಪೂಜೆ ಮಾಡದೆ ಏನೂ ಉಪಯೋಗವಾಗಲಿಲ್ಲ ಅಂತ ಹೇಳಿ ಕೆಲವರ ಒಂದು ಎನರ್ಜಿ ಇಲ್ಲಿ ಫೀಲ್ ಮಾಡ್ತಾ ಇದೆ. ಅದರಲ್ಲಿ ಅರ್ಥ ಇಲ್ಲ ಅಂತೇಳಿ ಬಿಟ್ಬಿಡ್ತೀರೋ, ಇಲ್ಲ ಅದರಲ್ಲಿ ಏನಾದರೂ ಅರ್ಥ ಇದೆಯೋ, ಅಥವಾ ಗುರುಗಳಲ್ಲೇ ಅರ್ಥ ಇಲ್ವೋ, ಅಂದರೆ ಅಂದರೆ ಅವರು ನೀವು ಕೇಳಿದ್ದನ್ನು ಕೊಟ್ಟಿಲ್ಲಲ್ವ, ಹಾಗಾಗಿ ಅವರಿಗೆ ಅರ್ಥ ಇಲ್ವೋ ಅಂತ ಹೇಳ್ತಾ ಇದ್ದೀರೋ. ನೀವು ನಿಶ್ಚಿತವಾಗಿ ಇಲ್ಲಿ ತಿಳ್ಕೊಳ್ಬೇಕಾಗಿರೋ ವಿಚಾರ, ಸನ್ಯಾಸಿ ಆಗಬೇಕು ಅಂತ ಹೋದೋನು ಹೆಂಡತಿನ ಜೊತೆ ಕರ್ಕೊಂಡು ಹೋದರೆ ಸನ್ಯಾಸಿ ಆಗ್ತಾನ? ಸನ್ಯಾಸತ್ವ ತಗೊಳ್ಳೋಕ್ಕೆ ಬರುತ್ತಾ? ಅದರಂತೆ ನಮ್ಮಲ್ಲಿರುವ ಲಾಲಸಿ ಗುಣಗಳನ್ನು, ಕೆಲವು ವಿಷಯಗಳನ್ನು ಜೊತೆಗೆ ತೆಗೆದುಕೊಂಡು ಗುರುಗಳ ಹತ್ರ ಹೋದರೆ ಗುರುಗಳ ನಿಜವಾದ ಭೇಟಿ ಆಗುತ್ತಾ? ಇಲ್ಲ ತಾನೇ, ಶಕ್ಯವಿಲ್ಲ. ಅದಕ್ಕಾಗಿ ಮೊದಲು ಗುರುಗಳು ಹೇಳಿದ ಸಾಧನೆಯನ್ನು ಮಾಡಬೇಕು. ಅಂದರೆ ಚಿತ್ತ ಶುದ್ಧವಾಗಿಟ್ಕೊಳ್ಬೇಕು. ಚಿತ್ತ ಶುದ್ಧವಾಯಿತಂದರೆ ಅವರ ನಿಜವಾದ ಭೇಟಿ ಆಗೇ ಆಗತ್ತೆ. ಅದರಿಂದ ನೀವು ಅವರ ಹತ್ತಿರ ಸಮಾಧಾನವಾಗಿ ಕೇಳಬೇಕು. ಸಮಾಧಾನ ಪ್ರಾಪ್ತವಾಯ್ತಂದರೆ ಸಂಪಾದಿಸುವಂಥದ್ದು ಮತ್ತೆ ಏನಿರುತ್ತೆ ಯೋಚನೆ ಮಾಡಿ. ಭಗವಂತನು ಯಾವ ಸ್ಥಿತಿಯಲ್ಲಿ ಇಟ್ಟಿರ್ತಾನೋ ಅದರಲ್ಲೇ ಸಮಾಧಾನವಾಗಿರಬೇಕು. ಅಂದರೆ ಇಲ್ಲಿ ನಿಮಗೆ ಒಂದು ಆಳವಾದ ಮೆಸೇಜ್ ಸಿಗ್ತಾ ಇದೆ ಗುರುವಿನಿಂದ, ನೀವು ನಂಬಿದ ದೈವಶಕ್ತಿಗಳಿಂದ. ನೀವು ಭಗವಂತನ ನಾಮವನ್ನು ವ್ಯವಹಾರಕ್ಕೆ ಉಪಯೋಗಿಸಬೇಡಿ, ಆ ನಾಮಕ್ಕಾಗಿ, ಆ ಹೆಸರಿಗಾಗಿಯೇ ನಾಮಸ್ಮರಣೆ ಮಾಡಿರಿ, ಅದರಿಂದಲೇ ನಿಮಗೆ ನಿಜವಾದ ಆನಂದ ಪ್ರಾಪ್ತವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಸೂಚನೆ ಕೊಡ್ತಾ ಇದ್ದಾರೆ. ಇವತ್ತಿನ ರೀಡಿಂಗಲ್ಲಿ ನಿಮಗೆ ಗುರು ಉಪದೇಶವೇ ಸಿಗ್ತಾ ಇದೆ. ಅಂದರೆ ಯಾವುದೋ ಕರ್ಮವನ್ನು ಮಾಡಿದರೆ ಅದಕ್ಕೊಂದು ಫಲ ಅಂತೂ ಖಂಡಿತವಾಗಿಯೂ ಪ್ರಾಪ್ತವಾಗೇ ಆಗತ್ತೆ. ಅದು ಕೆಟ್ಟದ್ದೇ ಮಾಡಿ, ಒಳ್ಳೆಯದೇ ಮಾಡಿ. ನಿಮ್ಮ ಮನೆಯಲ್ಲಿ ನೀವು ಚಿಕ್ಕ ಮಕ್ಕಳಿಗೆ ಔಷಧಿಯನ್ನು ಕೊಡಿಸುವಾಗ ಅದರೊಂದಿಗೆ ಒಂದು ಬೆಲ್ಲ, ಇಲ್ಲ ಒಂದು ಸಿಹಿಯಾದ, ಇಲ್ಲ ಏನೋ ಕೊಡ್ತೀನಿ ಅನ್ನುವ ಒಂದು ಆಸೆಯನ್ನು ತೋರಿಸೇ ತೋರಿಸ್ತೀರ. ಹಾಗೆ ಒಂದು ಗುರುವು ಕೂಡ ನಿಮಗೆ ಇಲ್ಲಿ ಒಂದು ಆಸೆಯನ್ನು ತೋರಿಸ್ತಾ ಇದ್ದಾರೆ. ಏನಪ್ಪ ಅಂದರೆ, ಮನುಷ್ಯನು ಫಲಾಪೇಕ್ಷೆಯಿಂದಲಾದರೂ ಕರ್ಮವನ್ನು ಮಾಡಲಿ ಅನ್ನುವುದು ಗುರುವಿನ ಒಂದು ಆಶಯವಾಗಿದೆ. ಹಾಗಾಗಿ ನೀವು ಏನಾದರೂ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು, ಇಲ್ಲಾಂದರೆ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕಾದರೂ ನೀವು ಒಂದು ಪೂಜೆ ಪುನಸ್ಕಾರ ವ್ರತ ಇವುಗಳನ್ನು ಮಾಡೇ ಮಾಡ್ತಾ ಇದ್ದೀರಾ ಅಲ್ವಾ? ನಿಮಗೀಗ ಸಂಕಟ ಬಂದಿದೆ, ಹಾಗಾಗಿ ಗುರುವಿನಲ್ಲಿ ಭಗವಂತನಲ್ಲಿ ಒಂದು ಹರಕೆಯನ್ನು ಹೊತ್ತಿದ್ದೀರಾ. ಅದು ಒಂದು ಮಗುವಾಗಬೇಕು, ಮದುವೆ ಆಗಬೇಕು, ಕೆಲಸ ಸಿಗಬೇಕು ಅಂತ ಹೇಳಿ. ಆದರೆ ಇಲ್ಲಿ ದೇವರು ನಿಮಗೆ ಅಂದರೆ ನಿಮ್ಮ ಮನಸ್ಸಿನಂತೆ ಕೊಡದಿದ್ದಾಗ ದೇವರಲ್ಲಿ ಏನು ಪೂಜೆ ಮಾಡಿ ಕೇಳಿ ಅರ್ಥ ಇದೆ ಅಂತೇಳಿ ನಿಮ್ಗೆ ಅನಿಸ್ತದೆ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಯಾವುದೋ ಒಂದು ಕೊರತೆ ಇದ್ದದ್ದಕ್ಕೆ, ಇಲ್ಲ ನಿಮಗೆ ಏನೋ ಬೇಕಾಗಿದ್ದಕ್ಕೆ ತಾನೇ ನಿಮಗೆ ಭಗವಂತನ ಗುರುವಿನ ನೆನಪಾಗಿರೋದು. ಹಾಗೆ ನಿಜವಾಗಿಯೂ ದೇವರು ನಿಮ್ಮ ಮೇಲೆ ಪ್ರಸನ್ನವಾಗುವಂಥದ್ದನ್ನು ನೀವೇನಾದರೂ ಮಾಡಿದ್ದೀರಾ ಅಂದರೆ ಏನೂ ನನಗೆ ಬೇಡಪ್ಪ ಅನ್ನೋ ರೀತಿಲಿ, ನೀನು ನನಗೆ ಬೇಕು ಅನ್ನೋ ರೀತಿಲಿ ನೀವು ನಿಷ್ಕಲ್ಮಶ ಭಾವದಿಂದ ಏನೂ ಬೇಡಿಕೆ ಇಡದೆ, ನೀವು ನಿಮ್ಗೆ ಏನೇ ಕಷ್ಟ ಇರಲಿ, ದುಃಖ ಇರಲಿ, ಸಮಸ್ಯೆಗಳಿರಲಿ, ಅವೆಲ್ಲವೂ ಒಂದು ಬದಿಗಿಟ್ಟು ಭಗವಂತನನ್ನು ನಿಷ್ಕಲ್ಮಶ ಭಾವದಿಂದ ಏನೂ ಬೇಡದೆ ಆರಾಧನೆ ಮಾಡಿದ್ದೀರಾ. ಹಾಗಾಗಿ ಯಾವಾಗಲೂ ದೇವರನ್ನು ನೀವು ಮೋಸಗೊಳಿಸ್ತಾ ಇದ್ದೀರಾ. ಯಾಕಂದರೆ ದೇವರಂತೂ ಮೋಸ ಹೋಗೋದೇ ಇಲ್ಲ, ನಾವೇ ಮೋಸ ಹೋಗೋದು ಅನ್ನೋದು ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಏನಾದರೂ ಬೇಕು ಅಂದಾಗ ಅವರ ಮೊರೆ ಹೋಗ್ತೀರಾ, ಹರಕೆ ಕಟ್ತೀರಾ, ಅಲ್ಲಿ ಅದನ್ನು ಪಡ್ಕೊಳ್ತೀರಾ. ಒಂದು ತಿಂಗಳು ಹದಿನೈದು ದಿವಸನೋ ವ್ರತ ಪೂಜೆಯನ್ನು ಮಾಡಿ, ಅದು ಏನಾದರೂ ಸ್ವಲ್ಪ ತಡ ಆಯಿತು ಅಂದರೆ ಅದನ್ನು ಅರ್ಧಕ್ಕೆ ಬಿಟ್ಬಿಡ್ತೀರಾ, ಇಲ್ಲೇನೂ ಆಗೋದಿಲ್ಲ ಅಂಥೇಳಿ ಮತ್ತೊಂದು ದಾರಿಯನ್ನು ಅರಸ್ತೀರಾ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಮೋಸ ದೇವರಿಗಲ್ಲ, ನಮಗೆ ಆಗ್ತಾ ಇರೋದು ಅಲ್ವಾ? ಯಾಕಂದರೆ ನಾವು ಅವರಲ್ಲಿ ದೃಢವಾದ ವಿಶ್ವಾಸ ಇಡದೆ ಅಲ್ಲಿ ಬಲವಾಗಿ ನಿಂತ್ಕೊಳ್ಳದೆ ನಾವೇ ಸರದಾಡ್ತಾ ಇದ್ದೀವಿ ಸಂದೇಹದಿಂದ. ಹಾಗಾಗಿ ಅಲ್ಲಿ ಭಗವಂತನು ನಮ್ಗೆ ಏನಾದರೂ ಕೊಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಇನ್ನಷ್ಟು ಕರ್ಮಗಳನ್ನು ಭೋಗಿಸು ಅಂತ ಹೇಳಿ ಪಾಠದ ರೂಪದಲ್ಲಿ ಬಿಡ್ತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ನಮ್ಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಪ್ರತಿದಿನ ಕೇಳ್ತಾನೆ ಇರ್ತೀವಿ. ಆದರೆ ಒಂದು ಐದು ನಿಮಿಷನಾದರೂ ಅವರಿಗೋಸ್ಕರ ನಾನು ಸಂಪೂರ್ಣವಾಗಿ ನಿಷ್ಕಲ್ಮಶ ಭಾವದಿಂದ ವಿನಿಯೋಗ ಮಾಡ್ತೀನಿ, ನನ್ನ ಸಮಯವನ್ನು ಕೊಡ್ತೀನಿ ಅನ್ನೋ ರೀತಿಲಿ ನೀವು ಯಾವಾಗ ವಿಚಾರ ಮಾಡ್ತೀರೋ ಆಗ ನಿಮಗೆ ನಿಜವಾಗ್ಲೂ ನಿಮ್ಮ ಅಂತರಂಗದಲ್ಲಿ ಅವರಿರುವ ಒಂದು ಅನುಭವ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಇಲ್ಲಿ ನಿಮ್ಮ ಪ್ರಯಾಣ ಬೇರೆಯವರಂತಿಲ್ಲ, ನಿಮ್ಮ ವೇಗ ಇತರರಿಗಿಂತ ಅಂದರೆ ಇತರರಂತೆ ಇರಬೇಕು ಅಂತ ಏನಿಲ್ಲ. ಈ ಸಮಯದಲ್ಲಿ ನಿಮ್ಮನ್ನು, ನಿಮ್ಮ ಜೀವನ ಶೈಲಿಯನ್ನು ಇತರರೊಂದಿಗೆ ಹೋಲಿಕೆ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಮ ಗುರಿಯನ್ನು ಮಸುಕಾಗಿಸ್ತಾ ಇದೆ. ಅಂದರೆ ನೀವೇನು ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ, ಅದರಲ್ಲಿ ಅಡ್ಡಿ ಆತಂಕಗಳನ್ನು ತರ್ತಾ ಇದೆ. ಹಾಗಾಗಿ ನಿಮ್ಮ ಆತ್ಮದ ಮಾರ್ಗ ಯಾವಾಗಲೂ ನಿಮಗೆ ಒಳ್ಳೆಯದೇ ತೋರಿಸ್ತಾ ಇರತ್ತೆ, ಅದಕ್ಕೆ ಗೌರವಿಸಿ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ನಿಮ್ಮನ್ನು ನೀವು ಮೊದಲು ಪ್ರೀತಿಸಿ ಗೌರವಿಸಿ, ಇನ್ನೊಬ್ಬರ ಜೊತೆ ನಿಮ್ಮ ಒಂದು ವ್ಯಕ್ತಿತ್ವವನ್ನು ಹಾಗೆ ನಿಮ್ಮ ಜೀವನ ಶೈಲಿಯನ್ನು ಹೋಲಿಸ್ಕೊಳ್ಬೇಡಿ. ಅಂದರೆ ನಿಮಗೆ ಸಿಕ್ಕಿದ್ದು ಮಕ್ಕಳೇ ಆಗಿರ್ಬೋದು, ಗಂಡನೇ ಆಗಿರ್ಬೋದು, ಹೆಂಡತಿಯೇ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ನೀವು ಅದರಲ್ಲಿದ್ದೀರಾ ಅಂದರೆ ಅದನ್ನು ಬೇರೆಯವರಿಗೆ ಆ ರೀತಿ ಸಿಕ್ಕಿದೆ, ನನಗೆ ಯಾಕೆ ಸಿಕ್ಕಿಲ್ಲ ಅನ್ನೋ ರೀತಿಲಿ ಹೋಲಿಕೆ ಮಾಡ್ಕೊಳ್ಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ.
ಯಾಕಂದರೆ ನಿಮ್ಮ ಕರ್ಮಕ್ಕನುಸಾರವಾಗಿ ನಿಮ್ಮ ಜೀವನದ ಪಥವೇ ಬೇರೆಯಾಗಿದೆ, ನಿಮ್ಮ ಪಾಠವೇ ಬೇರೆಯಾಗಿರುತ್ತೆ, ನಿಮ್ಮ ಗುರಿಯೇ ಬೇರೆಯಾಗಿರುತ್ತೆ. ಹಾಗಾಗಿ ಹೋಲಿಕೆಯನ್ನು ನಿಲ್ಲಿಸಿ, ಬದಲಾಗಿ ನಿಮ್ಮದೇ ಅಂತರ್ಯಾತ್ರೆಯನ್ನು ಶುರು ಮಾಡಿ. ನಿಮ್ಮ ಮೇಲೆ ನೀವು ವಿಶ್ವಾಸವಿಟ್ಟು ಏನೇ ಮಾಡಬೇಕು ಅಂತೇಳಿ ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆಯಲ್ಲ, ಅದಕ್ಕೆ ನೀವೇ ಒಂದು ಬಲ ತುಂಬಿ ನೀರೆರೆದು ಪೋಷಿಸಿ, ಅದಕ್ಕೆ ಖಂಡಿತ ಸಹಾಯ ಸಿಗುತ್ತೆ. ಗುರುವಿನಲ್ಲಿ ಆ ವಿಚಾರವನ್ನು, ಭಗವಂತನಲ್ಲಿ ಆ ವಿಚಾರವನ್ನು ಪೂರ್ಣ ರೀತಿಯಿಂದ ಸಮರ್ಪಣೆ ಮಾಡಿದಾಗ. ಅದು ಬಿಟ್ಟು ನಾನು ಏನೋ ಮಾಡಬೇಕು ಅಂತೇಳಿ ಕನಸಿಟ್ಕೊಂಡಿದ್ದೀನಿ, ಆದರೆ ನನಗೆ ಯಾರೂ ಸಹಾಯ ಮಾಡೋರಿಲ್ಲ, ಇಲ್ಲ ನನಗೆ ಮುಂದೆ ಹೋಗಲಿಕ್ಕೆ ಭಯ ಆಗ್ತದೆ, ಅಂಜಿಕೆ ಆಗ್ತದೆ, ಯಾಕಂದರೆ ನನ್ನ ಹತ್ರ ಹಣ ಇಲ್ಲ, ಹಾಗೆ ಹೀಗೆ ಏನೇನೋ ಕಾರಣ ಕೊಟ್ಟು ನೀವೇ ನಿಲ್ತಾ ಇದ್ದೀರೇ ಹೊರತು ಆ ಗುರಿ ನಿನಗೆ ನಿಲ್ಲು ಅಂತ ಹೇಳ್ತಾ ಇಲ್ಲ. ನೀವು ಮುಂದೆ ಹೋಗ್ಬೋದು. ನಿಮ್ಮ ಆತ್ಮಬಲವನ್ನು ನಂಬಿ. ಯಾಕಂದರೆ ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ ನೀನು ಮುನ್ನುಗ್ಗು ಅಂತ ಹೇಳಿ ಅಂದರೆ ಅದು ಸುಮ್ಮನೆ ಹೇಳ್ತಾ ಇಲ್ಲ, ಅದಕ್ಕೆ ಕಾಣಿಸ್ತಾ ಇದೆ ನಿನಗೆ ಮುಂದೆ ಸಹಾಯ ಸಿಗುತ್ತೆ, ಎಲ್ಲದಕ್ಕೂ ನಿಮಗೊಂದು ದಾರಿ ಕಾಣುತ್ತೆ ಅಂತ ಹೇಳಿ ಆ ಆತ್ಮಸಾಕ್ಷಿ ಹೇಳಿದಾಗಲೂ ಕೂಡ ನೀವು ಎಲ್ಲೋ ಒಂದು ರೀತಿಲಿ ನನಗೆ ಹೇಗೆ ಹೋಗೋದು, ನನ್ನ ಹತ್ರ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ, ಹೇಗೆ ಹೋಗೋದು ಅಂತ ಹೇಳಿ ನೀವು ಯೋಚಿಸ್ತಾ ಇದ್ದೀರಾ ಅಂದರೆ ನೀವು ಅಲ್ಲೇ ಇರ್ತೀರಾ. ಯಾಕಂದರೆ ನೀವು ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ಈ ಸಮಯದಲ್ಲಿ ಕೇಳ್ತಾ ಇಲ್ಲ. ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ ಅಂತ ಬರ್ತಾ ಇದೆ. ನೀವು ನಿಮ್ಮನ್ನೇ ಜಡ್ಜ್ ಮಾಡ್ಕೊಳ್ಳೋದನ್ನು ಬಿಟ್ಟು ಬೇರೆಯವ್ರು ಹಾಗಂತಾರೆ ಹೀಗಂತಾರೆ, ನಾನು ಏನೂ ಇಲ್ಲದೆ ಆ ಕೆಲಸದಲ್ಲಿ ಮುಂದೆ ಹೋದರೆ ಜನ ಆಡ್ಕೊಂಡು ನಗ್ತಾರೆ ಅಂತೇಳಿ ನಿಮ್ಮನ್ನು ನೀವೇ ಜಡ್ಜ್ ಮಾಡ್ಕೊಳ್ತಾ ಕೂತ್ರೆ ನೀವು ಅಲ್ಲೇ ಇರ್ತೀರಾ, ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶೂನ್ಯದಿಂದಲೇ ಸಂಖ್ಯೆ ಶುರುವಾಗೋದು. ನೀವು ಮುಂದುವರೆದಾರು ನೋಡಿ, ಖಂಡಿತವಾಗಿಯೂ ಆ ಭಗವಂತನ ಅನುಗ್ರಹ, ಆಶೀರ್ವಾದ, ಗುರುವಿನ ಮಾರ್ಗದರ್ಶನ ನೆರಳಿನಂತೆ ನಿಮ್ಮನ್ನು ಕಾಪಾಡುತ್ತೆ. ಮುಂದೆ ಅಂದರೆ ನಿಮ್ಮ ಆತ್ಮಬಲ, ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ, ಆ ಗುರಿಯನ್ನು ಮುಟ್ಟಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಇಷ್ಟು ನಿಮ್ಮಲ್ಲಿ ಪ್ರಬಲವಾಗಿದೆ ಅಂದರೆ ಅದಕ್ಕೆ ಈ ಪ್ರಕೃತಿ, ಈ ಬ್ರಹ್ಮಾಂಡ ಸಹಕರಿಸುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ಆಗುವ ಪುನರಾವರ್ತನೆಗಳು ಅಂದರೆ ಪದೇ ಪದೇ ಅದೇ ಘಟನೆ ಘಟಿಸ್ತಾ ಇದೆ ಅಂದರೆ ಅದು ಒಂದು ದಂಡನೆ ಅಲ್ಲ, ಅದು ಒಂದು ಪಾಠ. ಈ ಜೀವನದಲ್ಲೂ ಹಾಗೆ ಮುಂದಿನ ಜನ್ಮದಲ್ಲೂ ಒಂದೇ ಪಾಠವನ್ನು ವಿಭಿನ್ನವಾದ ಒಂದು ದೃಷ್ಟಿಕೋನದಲ್ಲಿ ನೀವು ನೀವು ಕಲಿಬೇಕು. ಅಂದರೆ ಯಾವುದೋ ಒಂದು ಭಾವನೆ, ಯಾವುದೋ ಒಂದು ಸಂಬಂಧ, ಇಲ್ಲವೇ ಯಾವುದೋ ಒಂದು ನೋವು ಮತ್ತೆ ಮತ್ತೆ ಆಗ್ತಾ ಇದೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ, ಪುನರಾವರ್ತಿಸ್ತಾ ಇದೆ ಅಂತೇಳಿ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ ಅಂದರೆ ಇಲ್ಲಿ ನಿಮಗೆ ಯಾವ ರೀತಿ ಒಂದು ಸಂದೇಶ ಸಿಗ್ತಾ ಇದೆ, ಎನರ್ಜಿ ಸಿಗ್ತಾ ಇದೆ ಇಲ್ಲಿ ಅಂದರೆ ಈ ಪಾಠ ಇನ್ನೂ ಸಂಪೂರ್ಣವಾಗಿ ನೀವು ಅರ್ತಿಲ್ಲ, ಹಾಗಾಗಿ ಅಂದರೆ ಅದನ್ನು ಪೂರ್ಣವಾಗಿ ನೀವು ಅರ್ಥ ಮಾಡ್ಕೊಂಡಿಲ್ಲ, ಹಾಗಾಗಿ ನೀವು ಅದನ್ನು ಕಲೀಲೇಬೇಕು. ಜೀವನ ನಿಮಗೆ ಮತ್ತೆ ಹೊಸ ದೃಷ್ಟಿಕೋನದಿಂದ ಹೊಸ ಪರಿಸ್ಥಿತಿಯನ್ನು, ಹೊಸ ಅವಕಾಶಗಳನ್ನು ಕೊಟ್ಟೇ ಕೊಡುತ್ತೆ. ಕಲಿಯೋವರೆಗೂ ಅದು ನಿಮ್ಮನ್ನು ಬಿಡೋಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಕೆಲವು ವಿಚಾರಗಳು ಪದೇ ಪದೇ ನಿಮ್ಮ ಜೀವನದಲ್ಲಿ ಪುನರಾವರ್ತನೆಗೊಳ್ತಾ ಇದ್ದಾವೆ. ಅದು ಯಾವುದೋ ಒಂದು ಭಯ ಹುಟ್ಟಿಸುವ ವಿಚಾರ ಆಗಿರ್ಬೋದು, ಕನಸಲ್ಲಿ ಏನೋ ಒಂದು ಗೋಚರಿಸುವ ವಿಚಾರ ಆಗಿರ್ಬೋದು, ಇಲ್ಲ ಪದೇ ಪದೇ ಏನೋ ಒಂದು ಹೆದರಿಕೆ ನಿಮ್ಮನ್ನು ಕಾಡಿಸ್ತಾ ಇದೆ, ಇಲ್ಲ ಒಂದು ನಕಾರಾತ್ಮಕತೆ ನನ್ನ ಮೇಲೆ ಆವರಿಸಿದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ ಅಂದರೆ ಆ ಪುನರಾವರ್ತನೆಗಳನ್ನು ಗಮನಿಸಿ. ಅವುಗಳಲ್ಲಿ ಭಯವಲ್ಲ, ಅದೇನೋ ಒಂದು ಸ್ಪಷ್ಟವಾದ ಸಂದೇಶವನ್ನು ನಿಮಗೆ ಕೊಡ್ತಾ ಇದೆ, ಅದರಿಂದನೇ ನೀವೇನೋ ಕಲಿಬೇಕಾಗಿದೆ. ಹಾಗಾಗಿ ಅದು ಪದೇ ಪದೇ ನಿಮ್ಮ ಜೀವನದಲ್ಲಿ ಪುನರಾವರ್ತಿಸ್ತಾ ಇದೆ. ಅಂದರೆ ನೀವು ಒಬ್ಬರೇ ಇದ್ದಾಗ ಮನೆಯಲ್ಲಿ ಹೆದರ್ತೀರಾ, ಒಬ್ಬರೇ ಇದ್ದಾಗ ಅಳ್ತೀರಾ, ಒಬ್ಬರೇ ಇದ್ದಾಗ ಏನೋ ಒಂದು ರೀತಿಯ ನಕಾರಾತ್ಮಕತೆಯ ಫೀಲ್ ಮಾಡ್ಕೊಳ್ತೀರಾ ಅಂದರೆ ನೀವು ಅದರಿಂದ ಏನೋ ಕಲಿಬೇಕು, ಅದರಿಂದ ನೀವು ಒಂದು ಪಾಠವನ್ನು ಕಲಿಬೇಕು, ಕಲಿಯೋವರೆಗೂ ಅದು ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳಿ ನಿಮಗೆ ಮತ್ತು ಮತ್ತು ಅವಕಾಶಗಳನ್ನು ಕೊಡ್ತಾ ಇದೆ. ಈ ಪಾಠವನ್ನು ಕಲಿತಾಗಲೇ, ಸುಧಾರಣೆಯನ್ನು ಕಂಡುಕೊಂಡಾಗಲೇ ನೀವು ಮುಂದಿನ ಹಂತಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗೋದು. ಇದೇ ಕರ್ಮ. ಹಾಗಾಗಿ ಕೇವಲ ನಕಾರಾತ್ಮಕತೆಯ ಕಡೆ, ನಿಮಗೆ ಸಿಗದ್ರ ಕಡೆ, ಇಲ್ಲ ಯಾವುದನ್ನೋ ಬಿಗಿಯಾಗಿ ಹಿಡಿತದಲ್ಲಿ ಹಿಡ್ಕೊಳ್ಳೋದು, ಇಲ್ಲ ಅನುಮಾನ ಪಡೋದು, ಈ ರೀತಿ ವಿಚಾರಗಳನ್ನು ಮೊದಲು ನಿಮ್ಮಿಂದ ದೂರ ಮಾಡಿ. ಹಾಗೆ ಯಾರೋ ಏನೋ ಅಂತಿದ್ದಾರೆ ಅನ್ನೋ ವಿಚಾರಗಳನ್ನು ಕೂಡ ಇಗ್ನೋರ್ ಮಾಡಿ. ಹಾಗೆ ನಾಲ್ಕು ಜನರ ನೆಗೆಟಿವಿಟಿ ವಿಚಾರಗಳನ್ನು ನಿಮ್ಮ ಮೇಲೆ ತಗೊಳ್ಳೋದು ಮೊದಲು ಬೇಡ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇಲ್ಲಿ ನಿಮಗಾಗ್ತಾ ಇರುವ ಒಂದು ಬದಲಾವಣೆಯನ್ನು ನೋಡಿ, ತುಂಬ ನೋವಿನ ನಂತರವೇ ಒಂದು ಅರಿವು ಅನ್ನೋದು ಮೂಡಿದೆ, ಅದನ್ನು ಸಂಭ್ರಮಿಸಿ. ನಿಮ್ಮ ಆತ್ಮ ಇಂದಿಗಿಂತ ನಾಳೆ ಉತ್ತಮವಾಗಿದೆ, ಖಂಡಿತ ನಿಮಗೆ ಉತ್ತಮವಾದದ್ದು ಸಿಗುತ್ತೆ ಅನ್ನೋ ರೀತಿಲಿ. ಅಂದರೆ ಒಂದು ಅದೃಷ್ಟ ಕೃಪೆಯ ಮೂಲಕ, ಅದು ಭಗವತಿಯ ಮೂಲಕ, ಹಾಗೆ ಗುರುವಿನ ಮೂಲಕ, ಭಗವಂತನ ಮೂಲಕ, ನಿಮ್ಮ ಪೂರ್ವಜರ ಮೂಲಕ ನಿಮಗೆ ಉಡುಗೊರೆಯ ರೂಪದಲ್ಲಿ ಸಿಗ್ತದೆ. ಹಾಗಾಗಿ ಹೆದರಬೇಡಿ, ನಿಮ್ಮನ್ನು ನೀವು ಬೇರೆಯವರಿಗೆ ಹೋಲಿಸ್ಕೊಳ್ಬೇಡಿ ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ನೀವು ನಿಮ್ಮ ಒಂದು ಯಾವ ಒಂದು ವಿಚಾರದಲ್ಲಿ ಒಂದು ಸೆಲೆಬ್ರೇಟ್ ಮಾಡ್ತಿರೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ಒಂದು ಹಬ್ಬವಾಗಿ ಪರಿಣಾಮ ಬೀರುತ್ತೆ. ಅಂದರೆ ತುಂಬ ಸಂಭ್ರಮಿಸ್ತೀರಾ ಆ ಕ್ಷಣಗಳನ್ನು. ಒಂದು ಆಳವಾದ ಸತ್ಯ ಏನಪ್ಪ ಅಂದರೆ, ಹೌದು, ನೀವು ಅನೇಕ ವಿಚಾರಗಳಲ್ಲಿ ಒಂಟಿಯಾಗಿ ನಡೆದಿದ್ದೀರಾ, ಆದರೆ ನಿಜವಾಗಿ ನೀವು ಆ ಸಮಯದಲ್ಲಿ ಒಂಟಿಯಾಗಿರಲಿಲ್ಲ. ಯಾವುದೋ ಒಂದು ಜನ್ಮದ ಪುಣ್ಯ ದೈವಶಕ್ತಿಯಾಗಿ, ಹಾಗೆ ಒಂದು ಭವ್ಯ ಶಕ್ತಿಯಾಗಿ, ಗುರುವಿನ ಶಕ್ತಿಯಾಗಿ ನಿಮ್ಮ ಜೊತೆ ನಿಮ್ಮೊಳಗಿನಿಂದಲೇ ಕಾರ್ಯನಿರ್ವಹಿಸಿದ್ದಕ್ಕೆ ನೀವು ನಡಲಿಕ್ಕೆ ಸಾಧ್ಯ ಆಗಿದ್ದು. ಒಂಟಿ ಆಗಿರಲಿಲ್ಲ ನೀವು ಆ ಸಮಯದಲ್ಲಿ. ಒಂಟಿಯಾಗಿದ್ದರೆ ನೀವು ಇವತ್ತಿರಲಿಲ್ಲ. ಹಾಗಾಗಿ ನೀವು ಇದ್ದೀರಾ ಅಂದರೆ ನೀವು ಒಂಟಿಯಾಗಿರಲಿಲ್ಲ. ಎಲ್ಲವನ್ನ ಎದುರಿಸಿ ಈಗ ನೀವು ಒಂದು ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ಖಂಡಿತವಾಗಿ ಇದು ಉತ್ತಮ. ಹೊರಗಡೆಯಿಂದ ಒಂಟಿಯಾಗಿ ಕಂಡರೂ ಕೂಡ ನೀವು ಒಳಗೆ ದೈವಶಕ್ತಿ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇತ್ತು ಅನ್ನೋ ರೀತಿಲಿ ಬರ್ತಾ ಇದೆ. ಇವತ್ತಿನ ಒಂದು ರೀಡಿಂಗ್ ನನಗೆ ಎಲ್ಲೋ ಒಂದು ರೀತಿಲಿ ಆಶ್ಚರ್ಯಕರವಾಗಿದೆ. ಯಾಕಂದರೆ ಇಲ್ಲಿ ಯಾವುದ್ಯಾವುದೋ ರೀತಿಯ ಒಂದು ಎನರ್ಜಿ ಕನೆಕ್ಟ್ ಆಗಿ ನಿಮಗೆ ಏನೇನೋ ವಿಚಾರಗಳಲ್ಲಿ, ಅಂದರೆ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಗೊಂದಲಗಳಿಗೆ ಪರಿಹಾರ ಕೊಟ್ಟಿದೆ ಅಂತೇಳಿ ನನಗೆ ಅನಿಸಿಕೆ ಉಂಟಾಗ್ತದೆ. ಯಾಕಂದರೆ ಇವತ್ತಿನ ಮಾತುಗಳಾಗಿರ್ಬೋದು, ಇವತ್ತಿನ ಒಂದು ಉಪದೇಶ ಆಗಿರ್ಬೋದು ವಿಭಿನ್ನವಾಗಿತ್ತು ಅಂತೇಳಿ ನನಗೆಲ್ಲೋ ಅನ್ನಿಸ್ತಾ ಇದೆ. ಇದು ಕೆಲವರಿಗೆ ತುಂಬ ಆಳವಾಗಿ ಅರ್ಥ ಆಗತ್ತೆ, ಅರ್ಥ ಮಾಡಿಕೊಂಡ್ರೆ. ಅಂದರೆ ಅದರ ಒಳ ಅರ್ಥ, ಈಗ ನಿಮ್ಗೆ ಏನು ಬೇಕೋ ಅದನ್ನು ಸಮಾಧಾನವಾಗಿ ಕೊಡುವ ಬದಲು, ಅಂದರೆ ಈಗ ನಿಮಗೆ ನಾಳೆನೇ ಆಗ್ಬಿಡುತ್ತೆ ಅಂತ ಹೇಳುವ ಬದಲು, ನಿಮ್ಮಲ್ಲಿ ಒಳ ಅರ್ಥದಿಂದ ನೀವು ಅದನ್ನು ಅರಿವನ್ನು ಪಡ್ಕೊಂಡು ಅದನ್ನು ನೀವು ಪಡ್ಕೊಳ್ಳೋಕ್ಕೆ, ಅಂದರೆ ಯಾವುದೇ ರೀತಿಯ ಅನುಮಾನ ಪಡಬಾರ್ದು. ಅಂದರೆ ಅದನ್ನು ಅನುಭವದ ಮೂಲಕ ನೀವು ಮ್ಯಾನಿಫೆಸ್ಟ್ ಮಾಡಿದಾಗ, ಅಫರ್ಮೇಷನ್ ಮಾಡಿದಾಗ ಅದು ನಿಮಗೆ ಸಿಗುತ್ತೆ ಅನ್ನುವ ತಿಳುವಳಿಕೆಯನ್ನು ಇಲ್ಲಿ ಗುರುವು ನಿಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಇಲ್ಲಿ ಯಾವ ರೀತಿ ಒಂದು ಸಂದೇಶ ನಿಮಗೆ ಇವತ್ತು ಕನೆಕ್ಟ್ ಆಗಿತ್ತು ಅಂದರೆ, ನನ್ನ ಪ್ರಕಾರ ನಿಮಗೆ ಸಿಕ್ಕಿರುವ ಒಂದು ಸಂಬಂಧಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಇನ್ಯಾವುದೇ ರೀತಿ ವ್ಯತ್ಯಾಸಗಳಾಗಿರ್ಬೋದು, ಅವೆಲ್ಲವೂ ನಿಮ್ಮದೇ ಆದ ಒಂದು ಕರ್ಮವಾಗಿರುತ್ತೆ. ಹಾಗಾಗಿ ಇಲ್ಲಿ ನೀವು ಅವುಗಳನ್ನು ಇಗ್ನೋರ್ ಮಾಡಿದಷ್ಟು ಅವುಗಳನ್ನು ನೀವು ಮುಕ್ತಿ ಹೊಂದಕ್ಕೆ ಸಾಧ್ಯ ಇಲ್ಲ. ಅವುಗಳ ಎನರ್ಜಿಯನ್ನು ಕನ್ವರ್ಟ್ ಮಾಡಿ ಅನ್ನೋ ರೀತಿಯಲ್ಲಿ ಬರ್ತದೆ. ನೀವೇ ಸಮಾಧಾನವಾಗಿರಿ, ಸಂಯಮದಿಂದ ಇರಿ, ಆ ಪರಿಸ್ಥಿತಿನ ಸಂಭಾಳಿಸುವಂತೆ ಆ ಗುರುವಿನಲ್ಲಿ ಪ್ರಾರ್ಥನೆ ಇಡಿ, ಇದಕ್ಕೆ ನಿಮಗೆ ಪರಿಹಾರ ಸಿಗತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹುಣ್ಣಿಮೆ ಇರೋದ್ರಿಂದ ಇವತ್ತು ಮ್ಯಾನಿಫೆಸ್ಟ್ ಮಾಡಿ, ಖಂಡಿತವಾಗಿ ನಿಮ್ಮ ಇಚ್ಛೆಗಳು ಕೈಗೂಡ್ತವೆ. ಅಂತ ಒಂದು ಸೋಲ್ ಕಾಸ್ಮೆಟಿಕ್ ಎನರ್ಜಿ ನಿಮಗೆ ಕನೆಕ್ಟ್ ಆಗುತ್ತೆ. ಖಂಡಿತ ರಾತ್ರಿ ಮಲಗೋದಕ್ಕಿಂತ ಮೊದಲು ಎರಡು ತುಪ್ಪದ ಬತ್ತಿಗಳನ್ನು ಬೆಳಗಿಸಿ ಪ್ರಾರ್ಥನೆ ಮಾಡಿ. ನೀವು ಮಲಗುವ ಕೋಣೆಯಲ್ಲಿ ಇಲ್ಲ ಟಿ ವಿ ಹಾಲಲ್ಲಿ ಇಟ್ಟು ಮಲಗಿದರೆ ಇನ್ನೂ ಶ್ರೇಷ್ಠ. ಯಾಕಂದರೆ ದೇವರೆದುರಿಗಂತೂ ದೀಪ ಬೆಳಗ್ತಾನೆ ಇರುತ್ತೆ. ಹಾಗಾಗಿ ನಿಮಗೆ ಇದರ ಅಗತ್ಯ ಇದೆ. ಈ ಸಮಯದಲ್ಲಿ ಒಂದು ಮಾನಸಿಕ ಒತ್ತಡ ದೂರ ಆಗೋದ್ರ ಜೊತೆಗೆ ನಾಳಿನ ಒಂದು ಹೊಸ ಪರಿವರ್ತನೆಗೆ ಕಾರಣ ಆಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ ಸ್ನೇಹಿತರೆ. ಖಂಡಿತ ನೀವು ಎಷ್ಟು ದೈವಶಕ್ತಿಗಳನ್ನು, ಈ ಪ್ರಕೃತಿಯ ಶಕ್ತಿಗಳನ್ನು ನಂಬ್ತಿರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ದೃಢತೆ, ಮಾನಸಿಕ ನೆಮ್ಮದಿ ಹಾಗೆ ದೈಹಿಕ ಬಲ ನಿಮ್ಮದಾಗ್ತಾ ಹೋಗುತ್ತೆ. ಇವತ್ತಿನ ದಿನ ಸ್ವಲ್ಪ ಗೊಂದಲವಾಗಿ ಶುರುವಾದರೂ ಅಂತ್ಯವನ್ನು ತುಂಬ ಚೆನ್ನಾಗಿ ಪಡ್ಕೊಂಡಿದೆ. ನೀವು ಅಂದ್ಕೊಂಡಿದ್ದನ್ನು ಸರಳವಾಗಿ ಆದರೂ ಪರವಾಗಿಲ್ಲ, ತೃಪ್ತಿಕರವಾಗಿ ಈ ದಿನದ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿ ಮುಗಿಸ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಬರ್ತಿದೆ. ಇವತ್ತು ನೀವು ತುಂಬ ಸಮಾಧಾನವಾಗಿದ್ದೀರಾ, ಹಾಗೆ ಒಂದು ಬಲವಾದ ನಿರ್ಧಾರವನ್ನು ತಗೊಂಡಿದ್ದೀರಾ. ನಾನು ಇದೇ ರೀತಿ ಇರಬೇಕು, ಇದೇ ರೀತಿ ಮುಂದುವರಿಬೇಕು, ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಒಂದು ಸೋಲ್ ಜರ್ನಿ ಆಯಿತು ಅನ್ನೋ ರೀತಿಲಿ ಒಂದು ಮ್ಯಾನಿಫೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಒಂದು ವಿಶ್ವಾಸ ಗೆಲ್ಲತ್ತೆ. ಇವತ್ತಿನ ರೀಡಿಂಗ್ ನಿಮ್ಮ ಮನಸ್ಸಿಗೆ ಸ್ವಲ್ಪ ಗೊಂದಲ ಮೂಡಿಸಿದರೂ ಕೂಡ ಸ್ಪಷ್ಟತೆಯನ್ನು ಕೊಟ್ಟಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾದರೆ ಗುರುವಿನ ಪಾದಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.